ಇವತ್ತೆಲ್ಲ ಮೇಕಪ್ ಮಾಡಿಸ್ಕೊಳ್ಳೋರು, ಐಬ್ರಾ ಮಾಡಿಸ್ಕೊಳ್ಳೋರ್ಗು ಎಲ್ಲ ಫ್ರೀ ಫ್ರೀ ಫ್ರೀ. ಬಾರ್ ನಿಂಗಜ್ಜಿ, ಬಾ, ಐಬ್ರಾ ಮಾಡ್ತೀನಿ.
ಐಬ್ರಾ ಅಂದ್ರೆ ಯಾತಿ ಜಯಮ್ಮ? ಆ, ಯಾತು ಹಂಗಂದ್ರಿ? ಕಣ್ಣು ಕಣ್ಣು ಬೆರೆಯೋದು ನಿಂಗಜ್ಜಿ. ಕಣ್ಣು ಬೆರೆಯೋದ್ನ ಐಬ್ರೋ ಅಂತಾರೆ. ಇವತ್ತೆಲ್ಲ ಫ್ರೀ ಅಂತೆ. ಏ, ನಾನ್ ಮಾಡಿಸ್ಕೊಂಬಲ್ಲ ತಾಯಿ. ಆ ಕಣ್ಣೆಲ್ಲ ಉರ್ದು ಊರು ಬರ್ತಾವೆ. ಹಂಗೆ ಪಟ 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 ದಾರ್ದ ಕೂದಲು ಕೀಳೋದು ಹಂಗೇನೇ ಉರ್ದಂಗ ಆಗ್ತವೆ. ಏ, ಬೇರೆಯವ್ರಿಗೆ ಯಾರ್ಗಾನ ಮಾಡು ಯಾಕ ನೀನು.
ಇವತ್ತೆಲ್ಲ ಫ್ರೀ. ಎಲ್ಲ ಮೇಕಪ್ ಮಾಡಿಸ್ಕೊಳ್ಳೋರ್ಗು, ಐಬ್ರಾ ಮಾಡಿಸ್ಕೊಳ್ಳೋರ್ಗು ಇವತ್ತೆಲ್ಲ ಫ್ರೀ ಫ್ರೀ ಫ್ರೀ. ಯಾಕಂದ್ರೆ ಫಸ್ಟ್ ಡೇ ಅಲ್ಲ ಇವತ್ತು, ಫಸ್ಟ್ ಓಪನಿಂಗ್ ಆಗಿದೆಯಲ್ಲ ಬ್ಯೂಟಿ ಪಾರ್ಲರ್. ಬೆಳಗ್ಗೆ ಓಪನ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಇಂದಲೇ ಇವತ್ತು ಓಪನಿಂಗ್ ಇದೆ. ಅದಕ್ಕೇನೆ ಎಲ್ಲ ಇವತ್ತು ಫ್ರೀ. ಬಾರೆ ಲಸ್ಮಕ್ಕ, ಮಾಡ್ತೀನಿ ಬಾರೆ ಐಬ್ರೋನು ಬಾರೆ.
ಏ, ಇಲ್ಲಮ್ಮ ತಾಯಿ, ಏನು ಬೇಡ ನನಗೆ. ಬೈವದಂಗಾಗುತ್ತೆ ಯಪ್ಪ. ಕೂದಲು ಕೀಳೋದು ನೋಡಿದ್ರೆ ನನಗೇನೆ ಉರ್ ಬಂದಂಗೆ ಆಗ್ತವೆ ಯಪ್ಪ. ಕಣ್ಣು ಬೆಲ್ಲ ಉರ್ ಬಂದಂಗೆ ಆಗ್ತವೆ. ಬೇಡ್ಕಂಡ್ ತಾಯಿ. ಅಯ್ಯಪ್ಪ, ನನಗೆ ಉರಿ ಬರ್ತಾವ ಕಣಮ್ಮ. ಬೇಡಮ್ಮ ತಾಯಿ.
ಏ ಬಾ, ಪರವಾಗಿಲ್ಲ, ಏನಾಗಲ್ಲ. ಬಾರಿ ಲಸ್ಮಕ್ಕ, ಬಾ, ಏನಾಗಲ್ಲ. ಏನಾಗಲ್ಲ ಕಣೆ. ಸ್ವಲ್ಪ ಹಿಂಗೆ ಉರಿ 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 ಆಗುತ್ತೆ ಅಷ್ಟೇ, ಏನಾಗೋದಿಲ್ಲ. ಐಬ್ರೋ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಫೇಸು. ಬಾ ಇಲ್ಲಿ, ಫೇಸ್ ವಾಶ್ ಅನ್ನ ಮಾಡ್ತೀನಿ.
ಫೇಸ್ ವಾಸು ಹಂಗಂದ್ರೆ ಯಾತೆ?
ಮುಖ ವೈಟ್ ಬರುತ್ತೆ. ಫೇಸ್ ವಾಶ್ ಅಂದ್ರೆ ಮುಖ ತೊಳೆಯೋದು.
ಅಯ್ಯೋ, ರಂಗ ತಪ್ಪನೇಂಟಿ ಮಕ ತಳಿಸ್ಕೊಂಬಂದು ಬಿಸ್ಲಿಗೆ ಹೋಗೈತಿ, ಮಾಕೆಲ್ಲ ಕಜ್ಜೆತ್ತಿರೋದಾಗೈತಿ. ಅಯ್ಯಯ್ಯೋ, ನೋಡಕ್ ಸರ್ ಬರಲ್ಲ ಅದು. ಮಕ ತಳಿಸ್ಕೊಂಡಿತ್ತಂತೆ ಅದು ಯಾಕೆ ಹಾಕಿ. ತಳಿಸ್ಕೊಂಬಂದು ಬಿಸ್ಲಾಗ ಕೂಲಿ ಹೋಗೈತೆ ಹತ್ತಿ ಬಿಡ್ಸಾಕೆ. ಮಾಕೆಲ್ಲನ ಕಜ್ಜೆತ್ತಿರೋರ್ದಾಗಿತ್ತು ಹೋಗತ್ತಾವ. ಅಯ್ಯಯ್ಯೋ, ನೋಡಕ್ ಸರ್ ಬರ್ತಿರ್ಲಿಲ್ಲ ಮಾಕೆಲ್ಲನ. ಯಾಕೆ ನಿಂಗಮ್ಮ ಮಾಕೆ ಹಿಂಗೈತೆ ಯಾಕೆ ಅಂಬರ. ಅವಳ ಹೆಸರು ನಿಂಗಮ್ಮನೇನೆ. ಎಲ್ಲಾರು ಹಂಗಂಬರ ರಂಗ ತಪ್ಪನೇಂಟಿನ.
ಪರವಾಗಿಲ್ಲ ಜಯಮ್ಮ, ವ್ಯಾಪಾರ ಚೆನ್ನಾಗಿ ಆಗುತ್ತೆ. ಓ, ಪರವಾಗಿಲ್ಲ ಪರವಾಗಿಲ್ಲ ರಾಜಮ್ಮ. ಪರವಾಗಿಲ್ಲ, ಚೆನ್ನಾಗಿ ಆಗ್ತೈತೆ ಎಲ್ಲ. ಚೆನ್ನಾಗೆಲ್ಲ ಡೆಕೋರೇಟ್ ಮಾಡಿದ್ದೀನಿ ಚೆನ್ನಾಗೆಲ್ಲ. ನಾನೇ ಇದೆಲ್ಲ ಮಾಡಿರೋದು. ಇವರೆಲ್ಲ ಬರೀ ರೂಮ್ ಬಾಡಿಗೆ ಕೊಟ್ಟಿದ್ರು, ಇದನ್ನೆಲ್ಲ ನಾನೇ ಮಾಡಿಸಿರೋದು. ಯಾರಿಗೂ ಗೊತ್ತಿರಲಿಲ್ಲ ಅಷ್ಟೇ, ನಾನು ಬ್ಯೂಟಿ ಪಾರ್ಲರ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಯಾರಿಗೂ ಗೊತ್ತಿರಲಿಲ್ಲ ಅಷ್ಟೇನೆ. ಬಾ, ಐಬ್ರೋ ಮಾಡ್ತೀನಿ. ಅಯ್ಯೋ, ದುಡ್ಡಿಲ್ಲ ನಮ್ಮಂತಾಗಿ. ಐಬ್ರೋ ಮಾಡಿಸ್ಕೊಂಬಕ್ಕೆ.
ಏ, ಫ್ರೀ ಇವತ್ತು ಹೋಳಿಗೆ ರಜಮ್ಮ ಮಾಡಿಸ್ಯಾ. ಅಯ್ಯೋ, ನಮ್ಮ ಜಯಕ್ಕ ಇವತ್ತು ಫ್ರೀಯಾಗಿ ಮಾಡ್ತಾ ಇದ್ದಾಳೆ. ಹೊಸ್ದಾಗಿ ಇವತ್ತು ಓಪನಿಂಗ್ ಮಾಡ್ಯಾಳಲ್ಲ, ಇವತ್ತೆಲ್ಲ ಮೇಕಪ್ ಮಾಡಿಸ್ಕೊಂಬರ್ಗು, ಐಬ್ರೋ ಮಾಡಿಸ್ಕೊಂಬರ್ಗು ಎಲ್ಲರಿಗೂ ಫ್ರೀ ಅಂತೆ. ಯಾರಿಗೆ ಬೇಕಾದ್ರೂ ಮೇಕಪ್ ಮಾಡ್ತಾಳಂತೆ, ಯಾರಿಗೆ ಬೇಕಾದ್ರೂ ಲಿಪ್ಟಿಕ್ ಹಾಕ್ತಾಳಂತೆ, ಯಾರಿಗೆ ಬೇಕಾದ್ರೂ ಮಕ ತೊಳಿತಾಳಂತೆ, ಯಾರಿಗೆ ಬೇಕಾದ್ರೂ ಐಬ್ರೋ ಮಾಡ್ತಾಳಂತೆ. ಕೂದಲು ಕಟ್ ಮಾಡೋದು ಎಲ್ಲ ಇವತ್ತು ಫ್ರೀ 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 ಫ್ರೀ. ಇವತ್ತು ಆಫರ್ ಆಫರ್. ನಮ್ಮ ಜಯಕ್ಕ ಇವತ್ತು ಆಫರ್ ಬಿಟ್ಟಿದ್ದಾಳೆ.
ಹಂಗಾರೆ ಮಾಡಿಸ್ಕೊಂತ ನಾನು. ಭಾಳ ದಿವಸ ಆಗೈತೆ ಅಂದ್ರೆ ದಪ್ಪ ಬೆಳೆದೇವೆ. ಮಾಡಿಸ್ಕೊಂತೀನಿ. ಮಾಡಿಸ್ಕೊಂಡ್ರೆ ಆಮೇಲೆ ಇನ್ನೊಂದು ದರ್ಸರ್ಕ್ ಮಾಡಿಸ್ಕೊಂಬಕ್ಕಾಗುತ್ತೆ. ಹಬ್ಗಳಾಗ ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಹೇಳಿ ಜಯಮ್ಗೆ. ಐಬ್ರೋ ಮಾಡಿಸ್ಕೊಂಬರು ಸಖತ್ತ. ನಮ್ಮೂರಾಗೆಲ್ಲ ಬೇರೆ ಊರಕ್ಕೆ ಹೋಗ್ತಾರೆ. ಎಲ್ಲ ಐಬ್ರೋ ಮಾಡಿಸ್ಕೊಬರಕಂತೇಳಿ ಹಬ್ಬ ಅಡೆ ಬಂತಂದ್ರೆ ಹೆಂಗಸ್ರು, "ಅಯ್ಯ, ಐಬ್ರೋ ಮಾಡಿಸ್ಕೊಡ್ತೀನಿ ಬರ್ತೇನೆ, ಐಬ್ರೋ ಮಾಡಿಸ್ಕೊಬರಕ್ಕೆ ಹೋಗೋಣ" ಅಂತಾರೆ. ಎಲ್ಲ ಮಸ್ತ ಬರ್ತಾರೆ ಹೇಳಿ ಪಟ್ ಅಂತ. ಇಲ್ಲೇ ಇದೆಯಲ್ಲ, ಇನ್ನು ಅಜ್ಜರೆಲ್ಲ ಮಾಡಿಸ್ಕೊಂತಾರೆ, ನಿಂಗೆ ಅಜ್ಜ ಅಂತಾರಲ್ಲ.
ಏ, ಇಲ್ಲಂತ ನಾನು ಹುಟ್ಟ ಭಾಗ ಕಣ್ಣು ಕೀಳಿಸ್ಕೊಂಡಿಲ್ಲ.
ಅಯ್ಯಯ್ಯಪ್ಪ, ಕಣ್ಣು ಬ ಊರ್ತ್ ಬತ್ತಕೊಂತ ಈಗ್ನಾರ ಹೆಂಗಸ್ರೇನೆ ಇಂಥ ತಾರ್ವಲ್ದವೆಲ್ಲ ಕಲ್ತಿರೋದು. ರಜಮ್ಮ, ನಾವು ಸಿ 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 ಇಂಥವೆಲ್ಲ ಏನು ಕಣ್ಣು ಬೆರ್ಸ್ಕೊಂಬುದು ಅಂತವೆಲ್ಲ ಮಾಡಿಲ್ ತಾಯಿ ನಾವು. ಹೇಳತ್ತಾವ್. ಕಣ್ಣು ಬಿದ್ರೆ ಶಮಕಮ್ಮ, ಕಣ್ಣು ಬೋರಿ ಅಪ್ಪೆ ಎಲ್ಲ ಇದ್ರೆ ಹೆಣ್ಣು ಹುಡುಗರಿಗೆ ಕೂದಲು ಎಲ್ಲ ದಪ್ಪನಾಗಿದ್ರೆ ಚೆನ್ನಾಗಿ ಕಂಬ್ತವೆ. ಇವಾಗ ನಾವು ಅವು ಎರಿಸ್ಕೆ ಬರ್ತವೆ, ಕೂದಲು ಕಟ್ ಮಾಡಿಸ್ಕೊಂಬ್ತವೆ. ಏ ಹೇಳತ್ತ. ಬೋಲು ಒಳ್ಳೆಯರಲ್ಲ ಇವಾಗಿನ ಹೆಂಗಸ್ರು ತೆಗಿ. ನನ್ಗೇನು ಇದೆಲ್ಲ ಏನು ಚಂದ ಅಲ್ಲಮ್ಮ. ಇನ್ ಜಯ ಮಾಡಿರೋದಕ್ಕೂ ಇನ್ ಜಯ ಮಾಡ್ತಾಳೆ, ಇನ್ ಚಂದಾಕೆಲ್ಲ ಹೆಂಗಸ್ರೆಲ್ಲ ಕಣ್ಣು ಕೀಳಿಸ್ಕೊಂಬದೆ ಎರಿಸ್ಕೊಂಬದೆ ಪಟ್ಟು. ಜಯಮ್ಮ ಎರಿಯ ಕಣ್ಣು ಬ ಕಣ್ಣು ಬ ಎರಿಯ ಅಂತ ಬತ್ತಾರೆ ಪಟ್ಟೆಲ್ಲ. ಇವತ್ತು ಕಣ್ಣು ಬೆರಿಯಕ್ಕೆ
50 ರೂಪಾಯಿ ಕಣ್ಣಿಂಗಜ್ಜಿ, ನಾನೇನು ಜಾಸ್ತಿ ತಗೊಳ್ಳಲ್ಲ. ಯಾಕಂದರೆ ನಮ್ಮ ಹಳ್ಳೀಲಿ ಎಲ್ಲ ಮಾಡಿರೋದು. ನಾನೆಲ್ಲ ಮದುವೆಗಳಿಗೆ ಹೋಗ್ತನಲ್ಲ, ಅಲ್ಲಿ ಚೆನ್ನಾಗಿ ದುಡ್ಕೊಂತೀನಿ. ನನ್ನ ಮದುವೆಗಳಿಗೆ ಹೋಗ್ಬಿಟ್ರೆ ಒಂದು 7-8 ಸಾವಿರ, 10,000, 10,000ದ ಮೇಲೇನೆ. ಏನೋ ಬಡವ್ರಂತಾರಾದರೆ ನೋಡಿ ಒಂದು 8,000 ತಗೊಳ್ತೀನಿ. ಸ್ವಲ್ಪ ಚೆನ್ನಾಗಿರೋವಂಥ ಶ್ರೀಮಂತರಾದರೆ ಒಂದು 10ರಿಂದ 12 ಸಾವಿರ ತಗೊಳ್ತೀನಿ. ಹಿಂಗೆ ನೋಡಿ ಮಾಡಿ ಸ್ವಲ್ಪ ಅನುಸರಿಸ್ಕೊಂಡು ತಗೊಂತೀನಿ. ಇದೆಲ್ಲ ಕಲಿಬೇಕಂದ್ರೆ ಕಲೆ ಇರಬೇಕು. ಅದೆಲ್ಲರಿಗೂ ಬರಲ್ಲ. ನಾನು ಹೋಗಿದ್ನಾ ಬೆಂಗಳೂರಲ್ಲೆಲ್ಲ ಕಲ್ತ್ಕೊಂಡಿರೋದು.
ನಮ್ಮ ಜಯಮ್ಮ ಕಣ್ಣು ಬೆರಿಯದ್ ಕಲ್ಕೊಂಡು ಅದಕ್ಕೆಲ್ಲ 50 ರೂಪಾಯಿ ದುಡ್ಕೊಂತಾಳಲ್ಲ ತಾಯಿ. 7 ಗಂಟೆ ಆಗುತ್ತೆ.
5 ನಿಮಿಷ ಆಗೋದು, ಅದೇನಿಲ್ಲ. 5 ನಿಮಿಷಕ್ಕೆ ಐಬ್ರೋ ಮಾಡ್ಬಿಡ್ತೀನಿ. 5 ನಿಮಿಷ ಅಷ್ಟೇ. ಏನಾನ ಜಾಸ್ತಿ ದಪ್ಪ ಇದ್ದರೆ ಐಬ್ರೋ ಒಂದು 10 ನಿಮಿಷ ಅಷ್ಟೇ. ಜಾಸ್ತಿ ಟೈಮೇ ತಗೊಳ್ಳಲ್ಲ. 5 ನಿಮಿಷಕ್ಕೆ ಮಾಡ್ಬಿಡ್ತೀನಿ. 5 ನಿಮಿಷಕ್ಕೆ 50 ರೂಪಾಯಿ ದುಡ್ಕೊಬಿಡ್ತೀನಿ.
ನೋಡ್ತಾಯಿ, ನಮ್ಮ ಜಯಕ್ಕಯ್ಯ ಅಂಕಲ್ ಜೊತೆಗೆ ಹೋಗಿ ಬೆಂಗಳೂರಾಗೆ ಮೇಕಪ್ ಮಾಡೋದು ಕಲ್ಕೊಂಬಂದ್ಬಿಟ್ಲು. ಅಂಕಲ್ ಜೊತೆಗೆ ಹೋಗ್ಬಿಟ್ಟು ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂಡ್ಲಮ್ಮ. ಎಲ್ಲ ಅಂಕಲ್ ಏನು ದುಡ್ಡು ಕೊಟ್ಟಿರೋದು ಇದಕ್ಕೆ? ನೋಡ್ತಾಯಿ, ನಮ್ಮ ಜಯಕ್ಕ ಹೆಂಗೇನೆ, ಹೆಂಗ್ ಓಪನಿಂಗ್ ಮಾಡಿ ಬ್ಯೂಟಿ ಪಾರ್ಲರ್ ಹೆಂಗೈತಾಯಿ ಹೆಂಗೇನೆ. ಇದು ಮಾಡಿಸ್ಕೊಳ ಇವ್ರನ.
ಮಾಡ್ತೀಯಾ ಅಂದ್ರೆ ನನ್ನ ತಗ ದುಡ್ಡಿಲ್ಲಮ್ಮ. ಮಾಡ್ತೀನಿ ಬಾಳೆ ರಾಜಮ್ಮ. ನಾನು ನಿನಗೆ ನಾನಿಲ್ಲ ಅಂತೀನ? ನಾನು ಯಾವತ್ತೂ ನಿನಗಿಲ್ಲ ಅಂಬಲ್ಲ. ಬಾರೆ, ಐಬ್ರೋ ಮಾಡ್ತೀನಿ ಬಾರೆ ರಾಜಮ್ಮ. ಇವತ್ತೆಲ್ಲ ಫ್ರೀ. ಬೇಕಾದ್ರೆ ಫೇಸ್ ವಾಶು, ಐಬ್ರೋ ಎಲ್ಲ ಫ್ರೀ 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 ನಿನಗೆ. ಬಾ ಬಾ, ಕುತ್ಕೋ ಬಾ, ಐಬ್ರೋ ಮಾಡ್ತೀನಿ.
ಏ ತಡಿಯ, ಹೆಂಗ್ ಮಾಡ್ತಾಳೆ ನೋಡನ್ ಲಸ್ಮಕ್ಕ. ಅದೆಲ್ಲಿ ಜಯಮ್ಮ ಐಬ್ರೋ ಮಾಡ್ತಾಳಂತೆ. ಬೈ ಕುಕ ಬಾರೇ ರಾಜಮ್ಮ, ಬಾ ಕುಕ.
ಫಸ್ಟ್ನೇ ಸತಿ ಮಾಡ್ತಾ ಇದೆಯಾ, ನೋಡ್ಕೊಂಡು ಮಾಡ್ತಾ ಏ ಏನಿಲ್ಲ, ಬರುತ್ತೆ, ಸುಮ್ಮನಿರು. ನೀನೇನು ಟೆನ್ಷನ್ ತಗೋಬೇಡ, ನಾನೆಲ್ಲ ಮಾಡ್ಬಿಡ್ತೀನಿ. ಎಲ್ಲ ಚೆನ್ನಾಗಿ ಮಾಡ್ತೀನಿ, ಸುಮ್ಮನಿರು. ನೋಡಿ ನೋಡಿ ಹೆಂಗ್ ಮಾಡ್ತಾಳೆ ಹಂಗೆ ನಮ್ಮ ಜಯಕೈ. ನೋಡ್ತಾ ಇದೆಯಾ, ಐಬ್ರೋ ಮಾಡೋದು ಕಲ್ತಿರೋದ? ಅಲ್ಲಾಡ್ಬಾರ್ದು, ಅಲ್ಲಾಡ್ಬಾರ್ದು, ಸ್ಟ್ರೈಟ್ ಆಗಿರ್ಬೇಕು, ಸ್ಟ್ರೈಟ್ ಆಗಿ. ಕೈ ಇಟ್ಕೋ.
ಏ ಹುಷಾರಮ್ ತಾಯಿ, ಆಮೇಲೆ ರಾಜಮ್ಮ ಕಣ್ಣು ಬೆಲ್ಲ ಕಿತ್ ಕಿತ್ತಿಕ್ಕಿಯ. ಸೇಫ್ ಚೆನ್ನಾಗಿ ತೆಗಿ ಜಯಕಯ್ಯ. ನಮ್ಮ ತಾಯಿ, ಮೊದ್ಲೇ ಆ ಸೂಕ್ಷ್ಮ ಜಾಗ ಕಣ್ಣು ಪಣ್ಣು. ಮತ್ತೆ ಈ ಮೆಲ್ಲಕ್ ಮಾಡ್ತಾ ನೀನು ದಾರ ಹಿಡ್ಕೊಂಡಿರೋದು ನೋಡಿ ಬಾಯಿ ಹೋಗುತ್ತೆ. ಬಾಯಾಗ ಒಂದು ಬಾಯಾಗೆಲ್ಲ ಹಿಡ್ಕೊಂಡಿದ್ಯ ಅಲ್ಲೇ. ಮಾತಾಡಕ್ ಬರಲ್ಲ. ಬಾಯಾಕೆ ಇಟ್ಕೊಂಡು ಅದ್ ಹಿಂಗೆ ಹಿಂಗೆ ಅಂತಾರೆ, ಹಿಂಗೆ ತಾಲಿ ಹಿಂಗೆ ಗುಂಡ್ಕ ಹಾಕೊಂಡು ಹಿಂಗೆ ಅಂತಾರೆ ಹಿಂಗೆ. ಹಿಂಗೆ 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 ಅವು ಅದೇ ಅನ್ನ ಹಿಂಗೆ ಕೂದಲು ಅದಕ್ಕೆ ದಾರದ ಸಿಕ್ಕಂಗೆ ಮಾಡಿ ಹಿಂಗೆ ಪಟ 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 ಕೇಳ್ತಾರೆ. ಅಯ್ಯೋ ಯಪ್ಪ, ಯೋ ಟೊರಿ ಎತ್ತೇನೆ ತಾಯಿ ಕಣ್ಣುಬ್ಬು. ರಾಜಮ್ಮ ಊರಿಗೆ ಅಲ್ವೇನೆ?
ಏ ಉರಿತೈತೆ ಯಾಕ ಜೇಕಾಯಿ? ಮೆಲ್ಕೆ ಮೆಲ್ಕೆ ಕಣೆ ಯಪ್ಪ, ಮೆಲ್ಕೆ.
ಯಪ್ಪ, ಉರಿತೈತೆ ಅಂತ ಕಣೆ. ಯಾಕೆ ರಾಜಮ್ಮ? ನೋಡ್ಕೊಂಡ್ ಮಾಡೋ ಜಯಕಯ್ಯ. ಹ್ಮ್, ಏ ನೋಡ್ಕೊಂಡ್ ಮಾಡ್ತಾ ಆಮೇಲೆ ಕೊಂಡು ಬೆಲ್ ಕಿತ್ ಕಿತ್ತಿಕ್ಕಿಯ.
ಏ ಮಾಡ್ತಾರೆ ಮತ್ತೆ, ಕಲ್ಕೊಂಬಂದ್ರೆ ಬೆಂಗಳೂರ ಕಲ್ತಾವಳೆ ಅಂದ್ರೆ ಮತ್ತೆ ಮಾಡಕ್ಕಿಲ್ಲ ನಮ್ಮ ಜಯ್ಯಕಾಯ. ಚೆನ್ನಾಗಿ ಮಾಡ್ತಾಳೆ ಹೇಳು. ಇಬ್ರ. ಏ ಬೇಡ ಕಣಮ್ಮ ತಾಯಿ, ಉರಿತಾವ್ ಬಿಡು. ಆ ಆ ಉರಿತಾವ್ ಕಣೆ, ಉರಿತಾವೆ. ಏ ಜಕಯ್ಯ, ಉರಿತಾವ್ ಕಣೆ, ಬಿಡೆ ಅಮ್ಮ, ಉರಿತಾವೆ. ಏನಾಗಲ್ಲ, ಸುಮ್ಮನಿರ ರಾಜಮ್ಮ, ಏನಾಗಲ್ಲ. ನಾನೆಲ್ಲ ಶೇಪ್ ತೆಗಿತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ನೋವು. ಶೇಪ್ ತೆಗಿಬೇಕಾದ್ರೆ ಮಾತ್ರ. ಹಾಂ, ಹಂಗೆ ಹಿಂಗೆ ಹಿಂಗೆ ಶೇಪ್ ಹಿಂಗೆ ಬರುತ್ತೆ ನೋಡ್ತಿರು. ನೋಡಿ ನಿನಗೆ ಶೇಪ್ ಹೆಂಗೆ ಬರುತ್ತೆ ಅಂತ ಹೇಳಿ. ಹಾಂ, ಶೇಪ್ ಹೆಂಗೆ ಬರುತ್ತೆ ಅಂತ ನೋಡ್ತಿರು. ಹಂಗೆ ಇರು, ಹಂಗೆ ಇರು, ಏನಾಗೋದಿಲ್ಲ, ಶೇಪ್ ಬರುತ್ತೆ.
ಯಪ್ಪ ಜೇಕಯ್ಯ, ಏನನ ಗಿಣಿರಾಜ್ ನೋಡ್ಬಿಟ್ರೆ ನೀನು ಬ್ಯೂಟಿ ಪಾರ್ಲರ್ ಇಕ್ಕಿರೋದ ಏನಿಲ್ಲ, ಕಳ್ದೋಗ್ಬಿಡ್ತಾರೆ. ಹ್ಞೂ, ಅವರಿಬ್ರು ಇಲ್ಲ ಕಣೆ, ಎಲ್ಗ ಊರ್ಗೋಯರ್ ಬಂದಾಗ ನೋಡ್ತಾರ ತಳಿ ನೀನು ಬ್ಯೂಟಿ ಪಾರ್ಲರ್ ಇಕ್ಕಿರೋದ. ನೋಡ್ಲಿ ಅವ್ನ ಗಿಣಿಯ ಅಂಬನು ನೋಡ್ಲಿ, ಉರ್ಕಂಬ್ಲೆ ತಲೆ ನಾನು ಇಕ್ಕಿರೋದು. ಹಾಂ, ಗಿಣಿಯ ಉರ್ಕಬೇಕು. ಆ ನನ್ನ ಮಗನ ಮೇಲೆ ಸಿಟ್ಟಿಗೆನೆ ನಾನೆಲ್ಲ ಕಲ್ತ್ಕೊಂಡು ನಾನು ಹೆಂಗಿದ್ದೀನಪ್ಪ ಅಂತ ತೋರಿಸ್ಕೋಬೇಕಂತಲೇ ನಾನು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿರೋದು. ಅವ್ನು ನೋಡ್ಲಿ ಕಣೆ ಲಸ್ಮಕ್ಕ, ಉರ್ಕೋಬೇಕು ನಾಯಂತನು. ಹ್ಞೂ, ನಾಯಿ ಅದು ನಾಯಿ. ಹ್ಞೂ, ನಾಯಿ ಉರ್ಕಬೇಕು.
ಅಪ್ಪ, ಗಿಣಿರಾಜನ ಸುದ್ದಿ ಎತ್ತಿರೆ ಆಗಲ್ ಕಣೆ ನಮ್ಮ ಜಯಕೈಗೆ. ಸುಮ್ಕಿರೇ ಲಸ್ಮಕ್ಕ, ಕಣ್ಣು ಬೆರಿಬೇಕಾದ್ರೆ ಎತ್ತಬೇಡ.
ಏ ಆಮೇಲೆ ಗಿಣಿರಾಜನ ಮ್ಯಾಗ ಸಿಟ್ಟು ಆಮೇಲೆ ತೋರಿಸ್ಮಂತ. ಇವಾಗ ಆಮೇಲೆ ಕಣ್ಣು ಬೆಲ್ ಕಿಟ್ ಕಿತ್ತಿಕ್ಕಿ ಗಿಣಿರಾಜನ ಮ್ಯಾಗ ಸಿಟ್ಟಿಗೆ ಮೆಲ್ಲಕ್ ಮೆಲ್ಲಕ್ಕೆ ಇದು ಮಾಡು. ಹ್ಞೂ, ಆಮೇಲೆ ರಾಜಮ್ಮನ ಕಣ್ಣು ಬೆಲ್ಲ ಹೋದವು.
ಇಪ್ಪ ಉರಿತಾವ್ ಕಣೆ ಯಾಕ? ಆ ಉರಿತಾ ಮ್ಯಾಲ್ಕೆ ಮ್ಯಾಲ್ಕೆ ಉರಿತಾ ಉರಿತಾವ್ ಕಣ್ಣು ಬೋ. ಯಪ್ಪ, ಉರಿತಾವೆ, ಉರಿತಾವ್ ಕಣೆ. ಏನಾಗಲ್ಲ, ಏನಾಗಲ್ಲ. ಆಯ್ತು ಆಯ್ತು ಆಯ್ತು. ಶೇಪ್ ತೆಗಿತಾ ಇದ್ದೀನಿ, ಶೇಪ್ ಔಟ್ ಮಾಡ್ತಾ ಇದ್ದೀನಿ. ಶೇಪ್ ಶೇಪು ಶೇಪ್ ಶೇಪ್ ತೆಗಿತಾ ಇದ್ದೀನಿ. ಶೇಪ್ ತೆಗಿಬೇಕಾದ್ರೆ ಹಾಗೆ ಸ್ವಲ್ಪ ಏನಾಗೋದಿಲ್ಲ. ಜೆಲ್ಲಿದೆ, ಜೆಲ್ ಹಾಕ್ತೀನಿ, ಕಡಿಮೆ ಆಗುತ್ತೆ. ಜೆಲ್ ಹಾಕ್ತೀನಿ, ಸುಮ್ಮನೆ.
ನೋಡ್ತಾ ನಮ್ಮ ಜಯಮ್ಮ ಹೆಂಗ ಮೇಕಪ್ ಮಾಡೋದು ಕಲ್ತ್ಬಿಟ್ಲಿ. ಬಟ್ ಎಲ್ಲ ಮದುವೆಗಳ ಪದುವೆಗಳಿಗೆಲ್ಲ ಮಾಡ್ತಾಳಲ್ಲಿ. ಹ್ಞೂ, ನೋಡ್ತಾಯಿ ನಮ್ಮ ಜಯಮ್ಮನಂಗೆ ಆಗ್ಬೇಕು. ಆ ಗಿಣಿ ರಾಜನನು ಆ ಚಿನ್ನಮ್ಮ ನಮ್ಮ ನೋಡ್ಬಿಟ್ರೆ ಏನಿಲ್ಲ ಕಾಣಲ್ಲ ಮಕ್ಕ ಉರ್ಕ ಬಿಡ್ತಾರೆ. ಹ್ಞೂ, ನಮ್ಮ ತಾಯಿ ಜಯಮ್ಮ ಬ್ಯೂಟಿ ಪಾರ್ಲರ್ ಇಕ್ಕವಳೆ ಅಂತ ಮತ್ತೆ ಹ್ಞೂ ಉರ್ಕಂತಾರೆ, ಹಂಗೇನು ಉರ್ಕೊಂಡು ಸಾಯ್ತಾರೆ. ಹ್ಞೂ, ಅವನು ಗಿಣಿಯ ನೋಡಮ್ಮ ಪಾಪ ಹಿಂಗೆ ಮೋಸ ಮಾಡಿ ಬರ್ದೇವಳು. ಹ್ಞೂ, ಬೋಲ್ ಮೋಸ ಮಾಡಿದಾಳೆ, ಬೋಲ್ ಮೋಸ ಮಾಡಿದಾನಂದ್ರೆ. ಹ್ಞೂ, ಏ ಒಳ್ಳೇನಲ್ಲ ಅವನು. ಹ್ಞೂ, ಅವನು ಪಾಪ ಕಷ್ಟಾಗ ಆಗಿರೋಳು ಇವಳು, ಕಷ್ಟಾಗ ಆಗೋಗಿ ನೋಡ್ಕೊಂಡಿರೋದು ಇವಳು. ಹ್ಞೂ, ಅವ್ರ ಅಮ್ಮಯ್ಯನೆಲ್ಲ ನೋಡ್ಕೊಂಡ್ಲು ಪಾಪ. ಹ್ಞೂ, ಇವತ್ತು ಯಾರು ಆಗಲ್ಲ. ಅದಕ್ಕೆ ಮತ್ತೆ ನಾವು ನಮ್ಮದು ತಮ್ಮದು ಅಂತ ಇರ್ಬೇಕಂಬದು.
ಫಸ್ಟ್ ಡೇ ಅಲ್ಲ ಇವತ್ತು, ಅದಕ್ಕೆ ನಮ್ಮ ಜಯಕನ್ ಬ್ಯೂಟಿ ಪಾರ್ಲರು ಫ್ರೀ ಇವತ್ತೆಲ್ಲನ. ಐಬ್ರೋ ಮಾಡಿಸ್ಕೊಳ್ಳೋರು ಮತ್ತು ಫೇಸ್ ವಾಶ್ ಮಾಡಿಸ್ಕೊಳ್ಳೋರು ಯಾರಾದರೂ ಇದ್ದರೆ ಬಂದು ಮಾಡಿಸ್ಕೊಂಡು ಹೋಗಿ ಫ್ರೀಯಾಗಿ. ಫಸ್ಟ್ ಡೇ ಅಲ್ಲ, ಅದಕ್ಕೆ ಫ್ರೀಯಾಗಿ ಐಬ್ರೋ ಮಾಡ್ತಾ ಇದ್ದಾಳೆ ನಮ್ಮ ಜಯಕ್ಕೆ. ತುಂಬ ಚೆನ್ನಾಗಿ ಮಾಡ್ತಾಳಂತೆ. ನೋಡೋಣ ಹೇಗೆ ಮಾಡ್ತಾಳೆ ಏನು ಅಂತ ಗೊತ್ತಿಲ್ಲ. ಇನ್ನು ಇವಾಗ ರಾಜಮ್ಮನ್ ಫಸ್ಟ್ ಮಾಡ್ತಾ ಇದ್ದಾಳೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.